ಮಲ್ಪೆಯ ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ವತಿಯಿಂದ ಕ್ರೈಸ್ತ ಐಕ್ಯತಾ ವಾರದ ಪ್ರಯುಕ್ತ ಪ್ರಾರ್ಥನಾ ಕೂಟ ಭಾನುವಾರ ನಡೆಯಿತು. ಈ ವೇಳೆ ಸಂದೇಶ ನೀಡಿದ Udupi ಧರ್ಮ ಪ್ರಾಂತ್ಯದ ಬೈಬಲ್ ಆಯೋಗದ ನಿರ್ದೇಶಕ ವಂದನೀಯ ಸಿರಿಲ್ ಲೋಬೋ ಮಾತನಾಡಿ, ಪವಿತ್ರರಾಗುವವರಿಗೆ ಪ್ರಭು ಯೇಸುಕ್ರಿಸ್ತರು ಸಹೋದರತ್ವದ ಪಾಠವನ್ನು ಕಲಿಸಿದ್ದಾರೆ. ಇಂದು ಕ್ರೈಸ್ತ ಧರ್ಮವು ವಿವಿಧ ಸಭೆಗಳಿಂದ ಗುರುತಿಸಲ್ಪಟ್ಟಿದ್ರೂ ಕೂಡ ನಾವೆಲ್ಲರೂ ಕೂಡ ಕ್ರಿಸ್ತನಲ್ಲಿ ಐಕ್ಯತೆ ಹೊಂದಿರುವುದು ಪ್ರಮುಖ ಗುರುತಾಗಿದೆ. ಇಂತಹ ಸಪ್ತಾಹಗಳು ನಮ್ಮೆಲ್ಲರನ್ನು ಒಗ್ಗೂಡಿಸುವ ಶ್ರೇಷ್ಠ ಸಾಧನಗಳಾಗಿವೆ. ಇತರ ಸಭೆಗಳಲ್ಲಿ ಇರುವ ಒಳಿತುಗಳನ್ನು ನಮ್ಮಲ್ಲಿ ಪಾಲಿಸಿ ಒಂದಾಗಿ ಪ್ರಾರ್ಥಿಸುವುದೇ ಐಕ್ಯತಾ ವಾರದ ಮುಖ್ಯ ಉದ್ದೇಶವಾಗಿದೆ. ಒಟ್ಟಾಗಿ ಊಟ ಮಾಡುವ ನಾವು ಒಟ್ಟಾಗಿ ಪ್ರಾರ್ಥನೆ ಮಾಡಲು ಐಕ್ಯತಾ ಕೂಟ ದಾರಿಯಾಗಲಿ ಎಂದರು. ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡಿಸಾ ಐಕ್ಯತಾ ಪ್ರಾರ್ಥನಾ ಕೂಟದ ನೇತೃತ್ವವನ್ನು ವಹಿಸಿದ್ರು. ಮಲ್ಪೆ ಯುಬಿಎಂ ಎಬನೇಜರ್ ಚರ್ಚಿನ ಸಭಾಪಾಲಕರಾದ ಕುಮಾರ್ ಸಾಲಿನ್ಸ್, ಸಿಎಸ್ಐ ಕ್ರಿಸ್ತ ಮಹಿಮಾ ಚರ್ಚ್ ಮಣಿಪುರ ಇದರ ಸಭಾಪಾಲಕರಾದ ವಂದನೀಯ ಪ್ರವೀಣ್ ಮಾಬೇನ್ ಮಾತನಾಡಿದರು. ಪ್ರಾರ್ಥನಾ ಕೂಟದಲ್ಲಿ ಸಿಎಸ್ಐ ದೇವಾಲಯ ಮಲ್ಪೆ, ಯುಬಿಎಂ ಎಬನೇಜರ್ ಚರ್ಚ್ ಮಲ್ಪೆ ಹಾಗೂ ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಗಾಯನ ಮಂಡಳಿಗಳು ಪ್ರಾರ್ಥನಾ ಗೀತೆಗಳನ್ನು ಪ್ರಸ್ತುತಪಡಿಸಿದರು. ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಪಾಲನಾ ಸಮಿತಿಯ ಉಪಾಧ್ಯಕ್ಷರಾದ ಸುನಿಲ್ ಫೆರ್ನಾಂಡಿಸ್, ಕಾರ್ಯದರ್ಶಿ ಬ್ಲೆಸಿಲ್ಲಾ ಕ್ರಾಸ್ತಾ, ಇಪ್ಪತ್ತು ಆಯೋಗಗಳ ಸಂಯೋಜಕರಾದ ವನಿತಾ ಫೆರ್ನಾಂಡಿಸ್, ಸೈಂಟ್ ಆನ್ಸ್ ಕಾನ್ವೆಂಟಿನ ಧರ್ಮ ಭಗಿನಿಯರು, ಎಲ್ಲಾ ವಾಳೆಗಳ ಗುರಿಕಾರರು, ಮೂರು ಚರ್ಚ್ಗಳ ಭಕ್ತವೃಂದ ಪ್ರಾರ್ಥನಾ ಕೂಟದಲ್ಲಿ ಪಾಲ್ಗೊಂಡರು.
ಪಿತನಿಗೆ ಮಾರ್ತಳು ಅರಿತಾಗ ಮರಿಯಮ್ಮಳು ಮನೆಯಲ್ಲೇ ಉಳಿಯಲು ಮಾರ್ತಳು ಹೋಗಿ ಅವರನ್ನು ಭೇಟಿಯಾದಳು. ಮಾರ್ತಳು ಯೇಸುವಿಗೆ ಹೀಗೆಂದಳು, ಕರ್ತರೇ, ನೀವು ಇಲ್ಲೇ ಉಳಿದಿದ್ದರೆ ನನ್ನ ಸ್ನೇಹಮಯ ಕ್ರೈಸ್ತ ಸಮುದಾಯವಾಗಿ ನಾವು ವಿವಿಧ ಸಂಸ್ಕೃತಿಗಳು ಮತ್ತು ನಿವೇದನೆಗಳಿಂದ ಒಟ್ಟಾಗಿ ಸೇರಿ ನಮ್ಮವರ ನಮ್ಮೆಲ್ಲರ ವಿಶ್ವಾಸವನ್ನು ಆಚರಿಸಲು ಒಂದುಗೂಡಿದ್ದೇವೆ. ಕ್ರಿಸ್ತರು ನಮ್ಮ ಮಧ್ಯೆ ನೆಲೆಸಿದ್ದಾರೆ.
ಮುಖ್ಯವಾಗಿ ಈ ಸಪ್ತಾಹದಲ್ಲಿ ನಾನು ಸ್ವಲ್ಪ ಹೊತ್ತಿನ ಒಂದು ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಮಾತು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಿಂದ ಹದಿನಾಲ್ಕನೇ ವಚನದಲ್ಲಿರುವಂಥ ಮಾತುಗಳು. ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು, ಪ್ರತಿಷ್ಠಿತರು, ಪ್ರಿಯರು ಆಗಿರುವುದರಿಂದ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ.
ಹುಡುಕುತ್ತಾ ಬರುವೆ ನಿನ್ನ ಪ್ರೇಮವ, ನಿನ್ನನ್ನು ನಿನಗೆ ದೂರವೆಲ್ಲ ಹುಡುಕುತ್ತ ಬರುವೆ ನಿನ್ನ ಪ್ರೇಮವ.
ಯಾವಾಗಲೂ ಕೂಡ ಕಟ್ಟುವ ಕಾಯಕ ಬಹಳ ಕಷ್ಟ. ಅದಕ್ಕೆ ಆರಂಭದಲ್ಲಿ ಅನೇಕ ವಿರೋಧಗಳು ಬರ್ತದೆ. ಯಾವಾಗಲೂ ಕೂಡ ಭೇದಗಳನ್ನು ಮುಚ್ಚಿಸುವುದು ಸುಲಭ, ಅದಕ್ಕೆ ಹೆಚ್ಚು ಬಲ ಸಿಗ್ತದೆ. ಆದರೆ ಕಟ್ಟುವ ಕಾಯಕದಲ್ಲಿ ನಮಗೆ ನಾವು ಮಾನವ ಇತಿಹಾಸ ನೋಡಿದರೆ ಎಲ್ಲ ಕಡೆ ತೊಡಗಿಸಿಕೊಂಡವರು ವಿರೋಧ, ಅಸಹನೆ, ದ್ವೇಷ ಇದೆಲ್ಲವನ್ನು ಎದುರಿಸಬೇಕಾಗ್ತದೆ. ಅದಕ್ಕೆ ಸ್ಪಷ್ಟ ಉದಾಹರಣೆ ನಮ್ಮ ಪ್ರಭುವಾದಂಥ ಯೇಸು ಸ್ವಾಮಿ. ಆತನ ಬದುಕು ಒಂದು ನಮಗೆ ಮಾರ್ಗದರ್ಶನವಾಗಿ ನಿಲ್ತದೆ. ಒಳಿತನ್ನ ಮಾಡಬೇಕಾಗಿದ್ರೆ ಅನೇಕ ವಿರೋಧಗಳುಂಟು ಎಂಬುದಾಗಿ ಆತನ ಜೀವನದ ಮೂಲಕ ನಾವು ತಿಳಿದುಕೊಳ್ತೇವೆ.
ಈ ಜುಬಿಲಿ ವರ್ಷದ ಧ್ಯೇಯ, ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುವುದಿಲ್ಲ. ರೋಮನರಿಗೆ ಬರೆದ ಪತ್ರ ಅಧ್ಯಾಯ ಐದು ವಾಕ್ಯ ಐದು. ಕ್ರೈಸ್ತ ಸಭೆಗಳ ಈ ಐಕ್ಯತೆಯ ಸಮಾವೇಶ ಈ ಒಂದು ನಿರೀಕ್ಷೆಯ ಮೇಲೆ ಕಟ್ಟಿದೆ. ಪ್ರಿಯರೇ, ನಾವು ಒಟ್ಟಾಗಿ ವ್ಯಾಪಾರ ಮಾಡ್ತೇವೆ, ಒಟ್ಟಾಗಿ ಸಮಾರಂಭಗಳಲ್ಲಿ ಭಾಗವಹಿಸ್ತೇವೆ, ಒಟ್ಟಾಗಿ ದುಡಿತೇವೆ, ಒಟ್ಟಾಗಿ ಆಟ ಆಡ್ತೇವೆ, ಒಟ್ಟಾಗಿ ಊಟ ಮಾಡ್ತೇವೆ. ಆದ್ರೆ ಒಂದಾಗಿ ಪ್ರಾರ್ಥನೆ ಮಾಡಲಿಕ್ಕೆ ನಮ್ಗೆ ಇಷ್ಟದವರೆಗೆ ಆಗಿಲ್ಲ. ನಮ್ಮ ನಿರೀಕ್ಷೆ ಖಂಡಿತ ಒಂದು ದಿವಸ ಸರ್ವ ಸಭೆಗಳು ನಾವು ಒಟ್ಟಾಗಿ ಪ್ರಾರ್ಥಿಸ್ತೇವೆ. ನಿರೀಕ್ಷೆ ನಮ್ಮನ್ನು ಯಾವತ್ತೂ ಆಶಾ ಭಂಗಪಡಿಸುವುದಿಲ್ಲ. ಆದ್ದರಿಂದ ನಮ್ಮ ಕಥೋಲಿಕ ಸಭೆ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಜುಬಿಲಿ ವರ್ಷಕ್ಕೆ ಕೊಟ್ಟಂತ ಧ್ಯೇಯ ವಾಕ್ಯ ಭರವಸೆಯ ಪಯಣಿಗರು.
ನಾವು ಕ್ರೈಸ್ತ ಐಕ್ಯತೆಯ ಪ್ರಾರ್ಥನಾ ಸಪ್ತಾಹದಲ್ಲಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದು ಇಸವಿ. ಪ್ರತಿ ವರ್ಷ ಜನವರಿ ತಿಂಗಳ ಹದಿನೆಂಟರಿಂದ ಇಪ್ಪತ್ತೈದು ತಾರೀಕಿನ ತನಕ ನಾವು ಕ್ರೈಸ್ತ ಐಕ್ಯತೆಯ ಸಪ್ತಾಹವನ್ನು ಅಥವಾ ಎಂಟು ದಿನಗಳನ್ನು, ಅಷ್ಟ ದಿನಗಳನ್ನು ನಾವು ಆಚರಿಸ್ತೇವೆ. ಈ ವರ್ಷ ಕೂಡ ವಿವಿಧ ಚರ್ಚ್ಗಳಲ್ಲಿ ಈ ಕ್ರೈಸ್ತ ಐಕ್ಯತೆಯ ಪ್ರಾರ್ಥನಾ ಸಪ್ತಾಹವನ್ನು ನಾವು ಆಚರಿಸ್ತಾ ಇದ್ದೇವೆ. ಈ ವರ್ಷ ಒಂದು ಸಾವಿರದ ಏಳ ಏಳ್ನೂರನೇ ವಾರ್ಷಿಕೋತ್ಸವ. ಇದರ ಹಿನ್ನೆಲೆ ಏನೆಂದರೆ, ಮುನ್ನೂರ ಇಪ್ಪತ್ತೈದು ಇಸವಿಯಲ್ಲಿ ಮೊದಲ ಬಾರಿ ಕಾನ್ಸ್ಟಾಂಟಿನೋಪಲ್ನ ನೈಸಿಯಾದಲ್ಲಿ ಕ್ರೈಸ್ತ ಐಕ್ಯತೆಯ ಸಭೆ ನಡೆದಿತ್ತು. ಆ ಇಸವಿಯಿಂದ ಹಿಡಿದು ಪ್ರತಿ ವರ್ಷ ಈ ಐಕ್ಯತೆಯ ಪ್ರಾರ್ಥನಾ ಸಪ್ತಾಹ ನಡೀತಾ ಇದೆ. ಮಂಗಳೂರಲ್ಲಿ ಎರಡೂ ಸೆಮಿನರಿಗಳು, ನಮ್ಮ ಗುರುಕುಲಗಳು ಜೊತೆ ಸೇರಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಇದರ ಹಿನ್ನೆಲೆ, ಯೇಸು ಸ್ವಾಮಿ ಈ ಜಗತ್ತಿಗೆ ಬಂದಾಗ ಹೊಸ ಧರ್ಮವನ್ನು ಸ್ಥಾಪಿಸಲು ಬಂದವರಲ್ಲ, ಅದರ ಬದಲಾಗಿ ಯಹೂದ್ಯ ಧರ್ಮಕ್ಕೆ ಒಂದು ಹೊಸ ರೂಪವನ್ನು ಕೊಡಲು ಬಂದವರು. ಯಹೂದ್ಯ ಧರ್ಮದಲ್ಲಿ ಅವರ ನಿಯಮಗಳು, ಶಾಸ್ತ್ರ, ಈ ಹೊರಗಿನ ವಿಚಾರಗಳು ಮಾತ್ರ ಪ್ರಮುಖವಾದರೆ, ಯೇಸು ಕ್ರಿಸ್ತರು ಪ್ರೀತಿ, ಮಾನವೀಯತೆ ಇದನ್ನು ಕಲಿಸಲು ಬಂದವರು. ಆದುದರಿಂದ ಅವರು ಹೇಳ್ತಾರೆ ಅವರ ಪ್ರಣಾಳಿಕೆಯಲ್ಲಿ, ಮ್ಯಾನಿಫೆಸ್ಟೋದಲ್ಲಿ, ದೇವರು ನನ್ನನ್ನು ಅಭಿಷಿಕ್ತಗೊಳಿಸಿದ್ದಾರೆ, ಪವಿತ್ರಾತ್ಮರು ನನ್ನ ಮೇಲಿದ್ದಾರೆ, ದಲಿತರನ್ನು ದಮನಿತರನ್ನು ಬಿಡುಗಡೆಗೊಳಿಸಲು ಮತ್ತು ಬಡ ಜನರಿಗೆ ಸುವಾರ್ತೆಯನ್ನು ನಾನು ಬೋಧನೆಯನ್ನು ಮಾಡಲು ದೇವರು ನನ್ನನ್ನು ಕಳಿಸಿದ್ದಾರೆ. ಯೇಸು ಕ್ರಿಸ್ತರ ಬೋಧನೆಯಿತ್ತು ಪ್ರೀತಿ, ಸೇವೆ ಮತ್ತು ಈ ಮಾನವೀಯತೆಯ ಮೌಲ್ಯಗಳ ಬಗ್ಗೆ. ಅದಕ್ಕೆ ಯೇಸು ಕ್ರಿಸ್ತರು ಹೇಳ್ತಾರೆ, ನಿನ್ನ ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸು. ಒಳ್ಳೆಯ ಸಮಾರಿಯ ಅಥವಾ ಗುಡ್ ಸಮಾರಿಟನ್, ಈ ಈ ನಮ್ಮ ಪ್ಯಾರಬಲ್ನಲ್ಲಿ ನಾವು ಕೇಳ್ತೇವೆ, ಆ ಅಲ್ಲಿ ಒಬ್ಬ ಲೇವಿ ಇದ್ದ, ಒಬ್ಬ ಯಾಜಕನಿದ್ದ. ಆ ಗಾಯಗೊಂಡವರನ್ನು ಇವರು ಲೇವಿ ಯಾಜಕರು ಅವರ ಧರ್ಮಕ್ಕೆ ಸಂಬಂಧವಾಗಿ ಬಿಟ್ಟು ಹೋದರು. ಆದರೆ ಒಬ್ಬ ಸಮಾರ್ಯದವ ಆ ಗಾಯಗೊಂಡವನನ್ನು ಶುಶ್ರೂಷೆ ಮಾಡಿ ಆತನಿಗೆ ಚಿಕಿತ್ಸೆ ನೀಡಿ ಅದ ಆತನನ್ನು ನೋಡಿಕೊಂಡವನು. ಅಂದರೆ ಯೇಸು ಕ್ರಿಸ್ತರು who is my neighbour ಅಂದಾಗ ಯಾರು ಮಾನವೀಯತೆಯಿಂದ ಸೇವೆ ಮಾಡುತ್ತಾನೋ ಅವರೇ ನನ್ನ ನೇಬರ್ ಅಂತ ಹೇಳ್ತಾರೆ. ಯೇಸು ಕ್ರಿಸ್ತರ ಪುನರುತ್ಥಾನದ ನಂತರ ಹನ್ನೆರಡು ಮಂದಿ ಶಿಷ್ಯರಿದ್ದರು. ಅದರಲ್ಲಿ ಒಬ್ಬನು ಅವರಿಗೆ ವಿಶ್ವಾಸಘಾತ ಮಾಡಿದ್ದನು, ಜೂದಾಸ್ ಅಂತ. ಹನ್ನೊಂದು ಮಂದಿರ ಜೊತೆ ಸೇರಿ ಒಂದು ಸಣ್ಣ ಘಟಕ, ಪವಿತ್ರ ಸಭೆಯ ಘಟಕ ಆರಂಭವಾಯಿತು. ಪೆಂತೆಕೋಸ್ ಪವಿತ್ರಾತ್ಮನ ಆಗಮನದ ನಂತರ ಈ ಸಣ್ಣ ಘಟಕ ವಿಸ್ತರಣೆ ಆಗುತ್ತಾ ಒಂದು ದೊಡ್ಡ ಧರ್ಮವಾಗಿ ಬಂತು. ಕಾನ್ಸ್ಟಂಟೈನ್ ಈ ರಾಜ ಚಕ್ರವರ್ತಿ ರಾಜನಾದಾಗ ಅದನ್ನು ರಾಜ್ಯ ಧರ್ಮವನ್ನಾಗಿ ಕ್ರೈಸ್ತ ಧರ್ಮ ಧರ್ಮವನ್ನು ಸ್ವೀಕರಿಸ್ತಾರೆ. ಆ ನಂತರ ಸಮಯ ಕಳೆದಂತೆ ತಂಡಗಳಾದವು, ವಿವಿಧ ತಂಡಗಳಾದವು, ಅವರವರ ತತ್ವಗಳಿಗೆ ಅನುಸಾರವಾಗಿ ವಿವಿಧ ತಂಡಗಳಾದವು. ಆದರೆ ಯೇಸುಕ್ರಿಸ್ತರ ಪ್ರಾರ್ಥನೆ, ಕೊನೆಯ ಪ್ರಾರ್ಥನೆ ಇತ್ತು, ತಂದೆಯೇ ಅವರೆಲ್ಲರೂ ಒಂದಾಗಲಿ, ನಾನು ಮತ್ತು ನೀವು ಹೇಗೆ ಒಂದಾಗಿದ್ದೇವೋ ಅದರಂತೆ ತಾವೆಲ್ಲರೂ ಒಂದಾಗಲಿ. ಯೋಹಾನನ ಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ ಇದನ್ನು ಯೇಸು ಕ್ರಿಸ್ತರು ಹೇಳುತ್ತಾರೆ.
ಯೇಸುವಿನ ಪ್ರಾರ್ಥನೆ ನಾವೆಲ್ಲರೂ ಒಟ್ಟೆ ಒಟ್ಟಿಗೆ ಸೇರಬೇಕಂತ ಅದೇ ಆಶಯದ ಪ್ರಕಾರ ಮುನ್ನೂರ ಇಪ್ಪತ್ತೈದು ಇಸುವೆಯಲ್ಲಿ ಈ ಐಕ್ಯತಾ ಸಭೆ ಸೇರಿಕೊಂಡಿತು. ಅದಾದ ನಂತರ ನಮ್ಮ ಧರ್ಮ ಪ್ರಾಂತ್ಯದಲ್ಲೂ ಬೇರೆ ಧರ್ಮ ಪ್ರಾಂತ್ಯದಲ್ಲೂ ಕ್ರೈಸ್ತ ಐಕ್ಯತಾ ಸಪ್ತಾಹವನ್ನು ಆಚರಣೆ ಮಾಡ್ತೇವೆ. ಮೊನ್ನೆ ಕಲ್ಮಾಡಿಯಲ್ಲಿ ಹದಿನೇಳನೇ ತಾರೀಕಿನಂದು ವಿವಿಧ ಸಭೆಗಳ ಸಭಾಪಾಲಕರು ಅಲ್ಲಿ ಜೊತೆ ಸೇರಿದರು ನಮ್ಮ ಬಿಷಪ್ರ ಜೊತೆಗೆ. ಅಲ್ಲಿ Syro Malabar, Syrian, C S I, U B M C. ಅದರಂತೆ ನಮ್ಮ ಸಂತ ಅನ್ನಮ್ಮ ಚರ್ಚ್ನಲ್ಲಿ ಕೂಡ ನಾವೊಂದು ಪ್ರಾರ್ಥನಾ ಐಕ್ಯತಾ ಪ್ರಾರ್ಥನಾ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ನಮ್ಮ ಕಥೋಲಿಕ ಕ್ರೈಸ್ತರ ಪರವಾಗಿ ವಂದನೀಯ ಫಾದರ್ ಸಿರಿಲ್ ಲೋಬರವರು ಪ್ರವಚನವನ್ನು ನೀಡಲಿದ್ದಾರೆ. ಅದರಂತೆ ಸಿ ಎಸ್ ಐ ಚರ್ಚ್ನ ಪರವಾಗಿ ನಮ್ಮ ರೆವರೆಂಡ್ ಪ್ರವೀಣ್ ಮಾಬೆನ್, ಕ್ರಿಸ್ತ ಮಹಿಮಾ ಚರ್ಚ್ ಮಣಿಪುರ ಇವರು ಪ್ರವಚನ ನೀಡಲಿದ್ದಾರೆ. ನಂತರ ನಮ್ಮ U B M C church ಅದರ ಪರವಾಗಿ ಅದರ ಸಭಾಪಾಲಕರಾದ ರೆವರೆಂಡ್ ಕುಮಾರ್ ಸಾಲಿನ್ಸ್ ಅವರು ಪ್ರವಚನ ನೀಡಲಿದ್ದಾರೆ. ನಮ್ಮ ಮೂರು ಗಾಯನ ತಂಡಗಳು ಇದರಲ್ಲಿ ಭಾಗವಹಿಸಲಿವೆ. ನಮ್ಮ ಸಂತ ಅನ್ನಮ್ಮ ಚರ್ಚ್ನ ಗಾಯನ ಮಂಡಳಿ, ಸಿ ಎಸ್ ಐ ಮಲ್ಪೆ ಇದರ ಗಾಯನ ಮಂಡಳಿ ಮತ್ತು U B M C Malpe ಈ ಗಾಯನ ಮಂಡಳಿಗಳು ನಾವು ಜೊತೆ ಸೇರಿ ಹಾಡಲಿದ್ದೇವೆ, ಪ್ರಾರ್ಥನೆ ಮಾಡಲಿದ್ದೇವೆ. ಈ ಪ್ರಾರ್ಥನೆಯಿಂದ ನಮ್ಮ ಒಗ್ಗಟ್ಟು ಇನ್ನೂ ಕೂಡ ಹೆಚ್ಚಾಗಲಿ ಮತ್ತು ಇದು ಈ ಪ್ರಾರ್ಥನೆ ಎಲ್ಲ ಜನರಿಗೂ ಒಳಿತನ್ನು ಮಾಡಲಿ ಅಂತ ನನ್ನ ಪ್ರಾರ್ಥನೆ. ಎಲ್ಲರಿಗೂ ನಮಸ್ತೆ.
ನಾವೆಲ್ಲ ಕ್ರಿಸ್ತನ ಮಕ್ಕಳು. ನಾವಿಂದು ವಿವಿಧ ಪಂಗಡಗಳಲ್ಲಿ ಹಂಚಿ ಹೋಗಿದ್ದೇವೆ. ಆದರೆ ನಮ್ಮ ಬದುಕಿನ ಮೂಲ ಕ್ರಿಸ್ತನು. ಕ್ರಿಸ್ತನ ಪ್ರೀತಿ ಮತ್ತು ಕ್ಷಮಾಪಣೆ ಅದು ನಮ್ಮಲ್ಲಿ ಇಳಿದು ಬರುವಾಗ ನಾವೆಲ್ಲರ ಹೃದಯಗಳನ್ನು ಗೆಲ್ಲಲಿಕ್ಕೆ ಸಾಧ್ಯವಾಗ್ತದೆ. ಸ್ವಸ್ಥ ಸಮಾಜ ಕಟ್ಟುವಲ್ಲಿ ನಾವೊಂದು ಸಣ್ಣ ಪಾತ್ರ ವಹಿಸಿದರೆ ಅದು ಶ್ರೇಷ್ಠವಾದದ್ದು. ಅದಕ್ಕಾಗಿ ಈ ಒಂದು ಕ್ರೈಸ್ತ ಪ್ರಾರ್ಥನಾ ಐಕ್ಯತಾ ಪ್ರಾರ್ಥನಾ ಸಪ್ತಾಹದಲ್ಲಿ ನಾವೆಲ್ಲರೊಗ್ಗೂಡಿ ಸಮಸ್ತ ಈ ಒಂದು ಬಹುತ್ವದ ಸಮಾಜದಲ್ಲಿ ನಾವು ಸತ್ಯ ಶಾಂತಿಯ ಪ್ರತೀಕವಾಗುವ ದೇವರು ನಮ್ಮೆಲ್ಲರನ್ನ ಬಲಪಡಿಸಲಿ.
ಕ್ರೈಸ್ತ ಐಕ್ಯತೆಯ ಸಪ್ತಾಹದಲ್ಲಿದ್ದೇವೆ. ಪವಿತ್ರರಾಗುವವರಿಗೆ ಪವಿತ್ರಗೊಳಿಸುವ ಪ್ರಭು ಸಹೋದರರು ಎಂದು ಕರೆಯುತ್ತಾರೆ. ಈ ವಾಕ್ಯವನ್ನು ಇಬ್ರಿಯರ ಪತ್ರದಲ್ಲಿ ಓದುತ್ತೇವೆ. ಇವತ್ತು ನಾವು, ನಾನು ಕಥೋಲಿಕ, ನಾನು ಪ್ರೊಟೆಸ್ಟೆಂಟ್, ನಾನು ಮೆಥೋಡಿಸ್ಟ್, ನಾನು ಸ್ವತಂತ್ರ ಸಭೆ ಎಂದು ಗುರುತಿಸಲ್ಪಟ್ಟಿದ್ದೇವೆ. ಖಂಡಿತವಾಗಿ ನಾವು ಕ್ರಿಸ್ತನಿಗೆ ಸೇರಿದವರು ಎಂಬುದು ಅದು ಶ್ರೇಷ್ಠ ನಮ್ಮ ಗುರುತಾಗಿದೆ. We have been divided by churches. ಆದ್ದರಿಂದ ಇಂಥ ಸಪ್ತಾಹಗಳು ನಮ್ಮನ್ನು ಒಂದುಗೂಡಿಸುವ ಶ್ರೇಷ್ಠ ಸಾಧನಗಳೇ ಆಗಿವೆ. ಖಂಡಿತವಾಗಿ ನಮ್ಮ ಮನುಜ ಸಹಜ ದೃಷ್ಟಿಯಿಂದ ನಾವು ನೋಡುವಾಗ ಇತರರ ಸಭೆಗಳಲ್ಲಿ ನಮಗೆ ಕೆಡುಕುಗಳು ಕಾಣ್ತವೆ. ಕೆಲವೊಮ್ಮೆ ಆ ಕೆಡುಕುಗಳನ್ನು ವೈಭವೀಕರಿಸಿ ನಾವು ಶ್ರೇಷ್ಠರು ಎಂಬುದನ್ನು ತೋರ್ಪಡಿಸುತ್ತೇವೆ. ಆದ್ದರಿಂದ ಇಂತಹ ಐಕ್ಯತೆಗಳ ಈ ಸಮಾವೇಶದಲ್ಲಿ ನಾವು ಖಂಡಿತವಾಗಿ ನಮ್ಮ ಕೆಲವೊಂದು ಅಹಂಗಳನ್ನು ನುಂಗಬೇಕಾಗ್ತದೆ. We have to swallow a lot of ego. ಹಾಗೂ ನಮ್ಮತನವನ್ನು ನಮ್ಮದೇ ಶ್ರೇಷ್ಠ ಎಂಬುದನ್ನು ವೈಭವೀಕರಿಸದೆ ಇತರ ಸಭೆಗಳಲ್ಲಿದ್ದಂಥ ಶ್ರೇಷ್ಠತೆಯನ್ನು ಒಪ್ಪಿಕೊಂಡು ಎಲ್ಲರನ್ನು ಗೌರವಿಸಿ ಎಲ್ಲರ ಸಭೆಗಳಲ್ಲಿರುವಂಥ ಒಳಿತನ್ನು ಸ್ವೀಕರಿಸಿ ಬಾಳುವುದೇ ಈ ಕ್ರೈಸ್ತ ಐಕ್ಯತೆಯ ಸಪ್ತಾಹದ ಉದ್ದೇಶ. ಆದ್ದರಿಂದ ಬನ್ನಿ, ನಾವೆಲ್ಲರೂ ಕೈ ಜೋಡಿಸೋಣ. Let us be united in Christ. ಪ್ರಾರ್ಥನೆಗಳನ್ನು ಇವತ್ತು ನಮಗೆ ಒಟ್ಟಾಗಿ ಊಟ ಮಾಡಲಿಕ್ಕೆ ಆಗ್ತದೆ, ಒಟ್ಟಾಗಿ ಆಟ ಆಡಲಿಕ್ಕೆ ಆಗ್ತದೆ, ಒಟ್ಟಾಗಿ ಸಂಭ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗ್ತದೆ. ಆದರೆ ಒಟ್ಟಾಗಿ ಪ್ರಾರ್ಥನೆ ಮಾಡಲಿಕ್ಕೆ ಏನು ಅಡೆತಡೆ ಇದೆ? ನಾವು ಒಟ್ಟಾಗಿ ಪ್ರಾರ್ಥಿಸೋಣ, ಒಟ್ಟಾಗಿ ನಿಲ್ಲೋಣ ಹಾಗೂ ಪ್ರಭು ಯೇಸು ನಮ್ಮೆಲ್ಲರನ್ನು ಒಂದುಗೂಡಿಸಲಿ. ತಮಗೆಲ್ಲರಿಗೂ ವಂದನೆಗಳು.